Hi friends, welcome back to my channel Muralikrishna ಲಾಗ್ಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಇವತ್ತು ಸಂಡೇ, ನಾನು ಸಂಡೇ ಲಾಗ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನ ನಾನು ಲಾಗ್ನ ಸ್ಟಾರ್ಟ್ ಮಾಡಿದೆ.
ಯಾರು ಬಂದಿದಾರ?
ಇವತ್ತು ಮನೆಗೆ ಅಮ್ಮನೂ ಅಪ್ಪ ಬಂದಿದ್ದರು. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬನ್ನಿ ಲಾಗ್ನ ಶುರು ಮಾಡೋಣ. ಅಪ್ಪ ಬಂದು ಅಮ್ಮ ಬಂದಿದ್ರಲ್ಲ, ಅವ್ರಿಗೆ ಟೀ ಮಾಡಿಕೊಟ್ಟೆ ನಾನು ಬಂದ ತಕ್ಷಣ. ಹಾಗೆ ನಾನು ಚಿಕನ್ ತರಿಸ್ಕೊಂಡಿದ್ದೆ, ಅರ್ಧ ಕೆ ಜಿ ಚಿಕನ್ನು. ಹಾಗೆ ಅವರು ಬಂದಿದ್ರಲ್ಲ, ಅವರು ಊಟ ಮಾಡ್ಕೊಂಡು ಹೋಗಲಿ ಅಂತೇಳಿ ನಾನು ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಬೇಗನೆ ಅವ್ರಿಗೂ ಸಹ ಲೇಟ್ ಆಗುತ್ತೆ ಅಂತೇಳಿ ಬೇಗ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಈಗ ಚಿಕನ್ಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಇವತ್ತು ಫಾರಮ್ ಕೋಳಿ ಸಾಂಬಾರನ್ನ ಬಳಸ್ತೀನಿ, ಬಾಯ್ಲರ್ ಕೋಳಿ ನನಗೆ ಇಷ್ಟ ಆಗಲ್ಲ ಅದಂತೇಳಿ. ಹಂಗಾಗಿ ಬೇಗನೆ ಒಗ್ಗರಣೆ ಮಾಡಿ ಬೇಗ ಸಾಂಬಾರು ರೆಡಿ ಮಾಡೋಣ ಅಂತ ಮಾಡ್ತಿದ್ದೀನಿ. ಯಾಕಂದರೆ ಅವ್ರಿಗೂ ಲೇಟ್ ಆಗುತ್ತೆ, ಹಳ್ಳಿಗೆ ಹೋಗಬೇಕು, ಮತ್ತು ರೇಷನ್ ಎಲ್ಲ ತಗೋಬೇಕಿತ್ತು, ಮನೆಯಲ್ಲಿ ಬಂದಿದ್ದಾರೆ. ನಾನು ಈ ಥರ ಚಿಕನ್ ಸಾಂಬಾರು ಮಾಡ್ತೀನಿ ಯಾವಾಗ್ಲೂ. ಫಸ್ಟು ಆಯಿಲ್ ಹಾಕ್ಬಿಟ್ಟು ಆಮೇಲೆ ಚಿಕನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಂಬಿಟ್ಟು, ಬಾಡಿಸ್ಕೋಬೇಕಾದ್ರೆ ಉಪ್ಪು ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಆಗ ಸ್ವಲ್ಪ ಆಲ್ರೆಡಿ ಸ್ವಲ್ಪ ಅರ್ಧ ಬೆಂದಿರುತ್ತೆ ಆಲ್ರೆಡಿ, ಮತ್ತು ಮಸಾಲೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೊಂಬಿಟ್ಟು ಎಣ್ಣೆ ಬಿಡೋವರೆಗೂ ನಾನು ಮಸಾಲೆನ, ಆಮೇಲೆ ನೀರೆಲ್ಲ ಜಾರಲ್ಲಿರೋ ನೀರೆಲ್ಲ ತೊಳೆದ್ಬಿಟ್ಟು ಹಾಕಿ ಇಟ್ಟು ಎಷ್ಟು ಬೇಕಷ್ಟು ನೀರು ಹಾಕ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿ, ನಾನು ಫಾರಮ್ ಕೋಳಿ ಆದರೆ ಎಂಟರಿಂದ ಒಂಬತ್ತು ವಿಷಲ್ ಹಾಕಿಸ್ಕೊಳ್ತೀನಿ. ಬೇಗ ಚೆನ್ನಾಗಿ ಸ್ಮೂತಾಗಿ ಬೇಯುತ್ತಂತೇಳಿ. ಹಾಗೆ ಪಕ್ಕದಲ್ಲಿ ಅನ್ನಕ್ಕೂ ಕೂಡ ರೆಡಿ ಮಾಡಿದ್ದೆ ಇನ್ನೊಂದು ಸ್ಟವ್ ಇನ್ನೊಂದು ಸ್ಟವ್ ಮೇಲೆ. ಅದನ್ನು ಕೂಡ ಕುಕ್ಕರ್ನ ಕ್ಲೋಸ್ ಮಾಡಿ ಅನ್ನಕ್ಕೆ ಹಾಕಿಟ್ಟಿದ್ದೀನಿ. ಮತ್ತು ಸಾಂಬಾರು ಕೂಡ ವಿಷಲ್ ಆಯಿತು, ಅದನ್ನು ಸೈಡಿಗೆ ಇಟ್ಟಿದ್ದೀನಿ. ಈಗ ನಾನು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವತ್ತು ಮೂರು ಜನಕ್ಕಾಗುವಷ್ಟು ಮುದ್ದೆ ಮಾಡ್ತೀನಿ. ಮಾಮೂಲಿ ನಾನು ಸಣ್ಣದು ಪಾತ್ರೆಯಲ್ಲೇ ಮಾಡ್ತಿದ್ದೆ, ಇವತ್ತು ಮೂರು ಜನಕ್ಕೆ ನಾಲ್ಕು ಜನಕ್ಕೆ ಮುದ್ದೆ ಮಾಡ್ತಿರೋದ್ರಿಂದ ನಾನು ಸಣ್ಣ ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಕೊಂಡಿದ್ದೀನಿ ಮುದ್ದೆಗೆ. ನಾನು ಅನ್ನಕ್ಕೆ ಇವತ್ತು ನುಚ್ಚು, ನಮ್ಮ ಕಡೆಲ್ಲ ನುಚ್ಚಾಕಿ ಮುದ್ದೆ ಮಾಡ್ತಾರೆ. ನಾನಿವತ್ತು ಅನ್ನ ಇತ್ತು, ಹಾಗೆ ಸ್ವಲ್ಪ ಅನ್ನ ಉಳಿದಿತ್ತು, ಫ್ರಿಜ್ಜಲ್ಲಿ ಹಂಗೆ ಇಟ್ಟಿದ್ದೆ, ಅದನ್ನೇ ಹಾಕ್ಬಿಟ್ಟು ಚೆನ್ನಾಗಿ ಕಾ ಕುದಿಸ್ಬಿಟ್ಟು ಆಮೇಲೆ ಹಿಟ್ಟಾಕಿ ಚೆನ್ನಾಗಿ ಹಿಟ್ಟಾಕಿ ಮತ್ತೆ ಕುದಿಸ್ಕೊಳ್ತೀನಿ. ಈಗ ಮುದ್ದೆ ಎಲ್ಲ ಆವಾಗಲೇ ಬೆಂದಾಗಿದೆ, ಅದನ್ನೆಲ್ಲ ಚೆನ್ನಾಗಿ ತಿರುಗಿಸ್ಕೊಂಡ್ಬಿಟ್ಟು ಈಗ ಉಂಡೆ ಕಟ್ಕೊಳ್ತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಆದರೆ ನಾವು ನೆಲದಲ್ಲೇ ಕುತ್ಕೊಂಡು ಮಾಡ್ತೀವಿ. ಇಲ್ಲಿ ನಮಗೆ ಸಿಟಿ ಒಳಗಾದರೆ ಶೆಲ್ಫೆಲ್ಲ ಕೊಟ್ಟಿರ್ತಾರಲ್ವ, ನಾನು ಈ ಥರನೇ ಮ ಕುತ್ಕೊಳಕ್ಕೆ ಬೇಡ ಅಂತೇಳಿ ಈ ಥರನೇ ಉಂಡೆ ಮಾಡ್ಕೊಳ್ತೀನಿ.
ಮುದ್ದೆಗೆ ರಾತ್ರಿ ಅನ್ನ ಇದ್ದರೆ ಹಾಕ್ಬಿಟ್ರೆ ಬೇಗನೂ ಆಗಿಬಿಡುತ್ತೆ ಮುದ್ದೆ. ಮತ್ತು ಅನ್ನ ಏನಾದರೂ ಉಳಿದಿಲ್ಲ ಅಂದರೆ ಈ ಥರ ನುಚ್ಚು ಇರುತ್ತಲ್ವ, ಅಕ್ಕಿ ನುಚ್ಚು, ಅದನ್ನು ನೆನೆಹಾಕಿ ಮಾಡ್ಬೋದು. ಅಕ್ಕಿ ನುಚ್ಚು ಇರಲಿಲ್ಲ, ಹಾಗಾಗಿ ನಾನು ಅನ್ನ ಇತ್ತಲ್ವ ನೈಟ್ ಅನ್ನ ಉಳ್ದು ಅನ್ನ ಉಳಿದಿರುತ್ತಲ್ವ ಅದನ್ನ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಈ ಥರ ಅರ್ಜೆಂಟ್ ಇದ್ದಾಗ ನಾನು ಮುದ್ದೆಗೆ ಹಾಕಿ ಮಾಡಿಬಿಡ್ತೀನಿ ಬೇಗ. ಈಗ ಮುದ್ದೆ ಎಲ್ಲ ಆಯಿತು ಉಂಡೆ ಮಾಡೋದು. ಈಗ ಅದನ್ನು ಸ್ವಲ್ಪ ಎಲ್ಲ ಉಳಿದಿರೋದೆಲ್ಲ ಕ್ಲೀನ್ ಮಾಡಿ ಅದರಾಗೆ ಪಾತ್ರೆಯಲ್ಲಿ. ನಾನು ಇವತ್ತು ಹಾಟ್ ಬಾಕ್ಸಿಗೆ ಹಾಕಿಲ್ಲ, ಯಾಕಂದರೆ ಇನ್ನೇನು ಇವಾಗ ಊಟ ಮಾಡಬೇಕು. ಸಾಂಬಾರು ಕೂಡ ಆಗಿದೆ, ಅನ್ನ ಆಗಿದೆ, ಈಗ ಮುದ್ದೆ ಕೂಡ ಆಯ್ತಲ್ವ, ಹಾಗಾಗಿ ಹಾಟ್ ಬಾಕ್ಸಿಗೆ ಹಾಕಿ ಮತ್ತೆ ಅದನ್ನಿನ್ನೇನು ತೊಳೆಯೋದಂತೇಳಿ ಪಾತ್ರೆಯೊಳಗೆ ಹಾಕಿ ಮುಚ್ಚಿಟ್ಟೆ.
ಮೊಬೈಲ್ ಯಾಕೆ ನಿನಗೆ?
ನಮ್ಮ ಮನೆಯವ್ರು ಬೈತಿದ್ದಾರೆ, ಯಾಕಂದರೆ ಅವ್ರಿಗೆ ರಾಗಿ ಮುದ್ದೆ ಊಟ ಮಾಡಲ್ಲ ಅವರು, ಜೋಳದ ಮುದ್ದೆನೇ ಊಟ ಮಾಡೋದು.
ಇಂದ ತಟ್ಟೆ ಇನ್ನೊಂದು ತಗೊಂಡು ಹೋಗಮ್ಮ. ತೊಳ್ಕೊಡ್ತೀನಿ.
ಮುದ್ದೆ ಮರ್ತ್ಬಿಟ್ಟೆ ನಾನು. ಡೈಲಿ ಅಷ್ಟೇ ಅವ್ರಿಗೆ ನಾನು ಸಾಂಬಾರು ಮಾಡಿದಾಗ ಅವ್ರಿಗೆ ನಾನು ಒಂದು ಜೋಳದ ಮುದ್ದೆ ಮಾಡಿಕೊಡ್ತೀನಿ. ಎಲ್ಲ ಒಂದೇ ಸರಿ ಹೊರಗಡೆ ತಂದು ಎಲ್ಲ ಒಂದೇ ಸರಿ ಊಟ ಮಾಡೋದಂತೇಳಿ ಜೋಡಿಸ್ತಾ ಇದ್ದೀನಿ.
ಹಾಂ, ಯಾರು ನೀನು? ಪಪ್ಪನ್ ತೆಗಿಸ್ಕ. ಎಲ್ಲ ತಿಪ್ಪಜ್ಜ ನಿನ್ನ ನಿನ್ನ ನೋಡ್ಕೊಂತಿಲ್ವ ನಾವು ಯಾರೂ? ಇವಳನ್ನ ಯಾರು ನೋಡ್ಕೊಂತಿಲ್ಲ ಪಾಪ. ಹ್ಞೂ ಜೀವ. ಏಯ್ ಎಲ್ಲಿ?
ಅವ್ರಿಗೆ ಊಟಕ್ಕೆ ಇಟ್ಬಿಟ್ಟು ನಾನು ಈ ಕಡೆ ಊಟ ಮಾಡೋಷ್ಟೊತ್ತಿಗೆ ಟೀ ಮಾಡಿಕೊಡೋಣ ಅಂತೇಳಿ ಇನ್ನೂ ಇಟ್ಟಿದ್ದೆ, ಸ್ಟವ್ ಮೇಲೆ ಇಟ್ಟಿದ್ದೀನಿ. ಹಾಗೆ ಪಾಪನೂ ಕೂಡ ಅಳ್ತಾ ಇದ್ಲು ಸ್ವಲ್ಪ, ಅವಳನ್ನು ಸಮಾಧಾನ ಮಾಡ್ಕೊಳ್ತಿದ್ದೆ. ಯಾಕಂದರೆ ಊಟ ಮಾಡ್ಬೇಕಾದ್ರೆ ನಾನು ಈ ಕಡೆ ಟೀ ಮಾಡಿಕೊಡೋಣ, ಬೇಗ ಲೇಟ್ ಆಗುತ್ತೆ ಅವ್ರಿಗೆ ಅಂತೇಳಿ ಟೀ ಇಟ್ಟಿದ್ದೀನಿ.
ಹಾಂ, ಹ್ಞೂ, ಇದೊಂದು ಗ್ಯಾಸ್ಟ್ರಿಕ್ ಆಗಿಲ್ಲ ಕಣಮ್ಮ. ಇದೊಂದು ಮಾಡಿ ಗ್ಯಾಸ್ಟ್ರಿಕ್ ಆಗಿಲ್ಲ. ಅವ್ನು ಅವ್ನು ನನ್ನೇ.
ಟೀನ ಯಾವಾಗ ಈ ಥರ ಮಾಡ್ತೀನಿ, ಫಸ್ಟು ಹಾಲು ಹಾಕ್ಬಿಟ್ಟು ಆಮೇಲೆ ಬೇಕಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಆಮೇಲೆ ಟೀ ಪುಡಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಲಾಸ್ಟಿಗೆ ಇನ್ನೊಂದು ಎರಡು ಮೂರು ನಿಮಿಷಕ್ಕೆ ಇಳಿಸ್ತೀವಿ ಅನ್ಬೇಕಾದ್ರೆ ಸಕ್ಕರೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಬಿಡ್ತೀನಿ. ಈ ಥರ ಟೀ ಮಾಡ್ತೀನಿ ಯಾವಾಗಲೂ. ಪಾಪು ಅಳ್ತಾಯಿದ್ಲು, ಹಂಗಾಗಿ ಅವಳನ್ನ ಕರ್ಕೊಂಬರೋಣ ಅಂತ ಹೋದೆ.
ಸೂಪರ್ ತಗೊಂಡು ಹಾಕಿ.
ನಾನು ಲಾಸ್ಟಿಗೆ ಊಟ ಮಾಡಿದೆ, ಊಟ ಮಾಡೋಕ್ಕಾಗಲಿಲ್ಲಲ್ಲ ಅದಕ್ಕೆ. ಮತ್ತು ಸಾಂಬಾರೆಲ್ಲ ಖಾಲಿ ಆಯಿತು ಆವಾಗಲೇ. ಎಲ್ಲ ಪಾತ್ರೆಗಳೆಲ್ಲ ನಾನು ವಾಶ್ ಮಾಡಿಟ್ಟಿದ್ದೆ. ಮತ್ತು ನೈಟ್ ಊಟಕ್ಕೆ ಅಂತೇಳಿ ಉಪ್ಪಿಟ್ಟು ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ವಿಡಿಯೋ ನಿಮ್ಗೆ ಏನು ಅನ್ನಿಸ್ತಂತ ಕಮೆಂಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ thank you ಅಂತ ಹೇಳ್ತಾ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ.